ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಸಮಯ 5:30 ಆಗಿತ್ತು. ನಾನಿವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಪ್ರತಿದಿನ ಬೆಳಗ್ಗೆ ಎಕ್ಸಸೈಸ್ ಮಾಡದೆ ನನ್ನ ದಿನಚರಿ ಖಂಡಿತವಾಗ್ಲೂ ಶುರು ಆಗೋದಿಲ್ಲ. ಇವತ್ತು ಸ್ವಲ್ಪ ತಡ ಆಯಿತು, 5 ಗಂಟೆಗೆ ಎದ್ದೇಳ್ತೀನಿ ಸಾಮಾನ್ಯವಾಗಿ, ಒಂದೊಂದು ದಿನ ಸ್ವಲ್ಪ ತಡ ಆಗುತ್ತೆ. ಹಾಗೆಯೇ ತುಂಬ ಜನ ಕೇಳ್ತಾರೆ ಎಕ್ಸಸೈಸ್ ರುಟೀನ್ ಹಾಕಿ ಅಂತ. ನಾನು ಡೀಟೇಲಾಗಿ ರೆಕಾರ್ಡ್ ಮಾಡಿಲ್ಲ, ಸ್ವಲ್ಪ ನಾನು ಮಾಡೋ ಎಕ್ಸಸೈಸ್ನ ತೋರಿಸ್ತಾ ಇದ್ದೀನಿ. ಯಾಕಂದರೆ ಯೂಟ್ಯೂಬ್ನಲ್ಲಿ ನಿಮ್ಗೆ ಸಾಕಷ್ಟು ವೀಡಿಯೋಗಳು ಸಿಗುತ್ತೆ, ಅವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು ಕೂಡ ಯೂಟ್ಯೂಬ್ ವೀಡಿಯೋಗಳನ್ನೇ ನೋಡಿಕೊಂಡು ಮಾಡ್ತಾ ಇರೋದು. ಒಂದು ವೀಡಿಯೋ ತೊಗೊಂಡು ಅದನ್ನು ಕಂಟಿನ್ಯೂಸ್ ಆಗಿ ಪ್ರತಿದಿನ ಒಂದು ಅರ್ಧ ಗಂಟೆ, ನಾನು ಹಾಗೆ ಮಾಡಿದ್ದು ಅರ್ಧ ಗಂಟೆ ಮಾಡ್ತಾ ಬರೋದು. ಇದರಿಂದ ನಮ್ಮ Weight ಖಂಡಿತವಾಗ್ಲೂ ಇಳಿಯುತ್ತೆ. ಒಂದು ಸ್ವಲ್ಪ ದಿನ ಮಾಡ್ತೀನಿ, ಸ್ವಲ್ಪ ದಿನ ಬಿಡ್ತೀನಿ ಅಂದರೆ ಆವಾಗ ಆಗೋದಿಲ್ಲ, ರಿಸಲ್ಟ್ ಬೇಗ ಸಿಗಲ್ಲ. ಪ್ರತಿದಿನ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. ನನ್ನ ಕೂಡ ವೆಯ್ಟ್ ಜಾಸ್ತಿ ಆಗಿತ್ತು. ಊರಿಗೆ ಹೋಗಿ ಬಂದಮೇಲೆ ಇವಾಗ ಸುಮಾರು ಒಂದೂವರೆ ತಿಂಗಳಿಂದ ಕರೆಕ್ಟಾಗಿ ಎಕ್ಸಸೈಸ್ ಮಾಡ್ತಾ ಇದ್ದೀನಿ. ಇದರಿಂದ ವೆಯ್ಟ್ ನಿಧಾನಕ್ಕೆ ನನಗೆ ಇಳೀತಾ ಇದೆ. ಅಂದರೆ ವೆಯ್ಟ್ ಇಳಿದಿದ್ರೂ ಕೂಡ ನಮಗೆ ಗೊತ್ತಾಗುತ್ತೆ, ಇವಾಗ ಡ್ರೆಸ್ ಎಲ್ಲ ಸ್ವಲ್ಪ ಲೂಸ್ ಆಗೋದು, ಆ ಥರ ನಮಗೆ ಫೀಲ್ ಗೊತ್ತಾಗುತ್ತೆ ವೆಯ್ಟು ಇಳಿದಿದೆ ಅಂತ. ಸೊ ನನಗಂತೂ ಬೇಗ ಬೇಗ ವೆಯ್ಟ್ ಲಾಸ್ ಆಗೋದಿಲ್ಲ, ನಿಧಾನಕ್ಕೆ ಒಂದು 500 ಗ್ರಾಮು ಹಾಗೆ ವೆಯ್ಟ್ ಲಾಸ್ ಆಗೋದು. ಸೊ ಆಲ್ಮೋಸ್ಟ್ 1 kg ಇಳೀತು ಇವಾಗ. ಒಂಥರ ಖುಷಿ ಆಯಿತು, ಅಷ್ಟು ಚೆನ್ನಾಗಿ ಎಕ್ಸಸೈಸ್ ಮಾಡಿ ಇಳಿಸ್ಕೊಂಡಿದ್ದೆ, ಏರ್ಬಿಡ್ತಲ್ಲ ಅಂತ ಒಂದು ಸ್ವಲ್ಪ ಬೇಜಾರಾಗಿತ್ತು. ಬಟ್ ಪ್ರತಿದಿನ ಮಾಡೋಕ್ಕೆ ಶುರು ಆದಮೇಲೆ ಮತ್ತೆ ವೆಯ್ಟ್ ಇಳೀತಾ ಇದೆ. ಹಾಗೆ ನನ್ನ ಮಗಳು ಕೂಡ ಬೆಳಗ್ಗೆ ಬೇಗ ಬಂದು ಎದ್ದು ಬಿಡ್ತಾಳೆ, ಅಮ್ಮನ ಜೊತೆನೇ ಮಲ್ಕೋಬೇಕು, ಅಮ್ಮನೇ ಬಾ ಅಂತ ಹೇಳ್ತಾಳೆ. ಆಮೇಲೆ ನೀನು ಇಲ್ಲೇ ಸೋಫಾದ ಮೇಲೆ ಮಲ್ಕೊ ಅಂತ ನಾನು ಹೇಳೋದ್ರಿಂದ ಅವಳೊಂದು ಏನಾದರೂ ಒಂದು ಟವೆಲ್ ಏನೋ ತಂದ್ಕೊಂಡು ಹೊದ್ಕೊಂಡು ಮಲ್ಕೊಳ್ತಾಳೆ. ಕೆಲವೊಂದು ಸಲ ಅವಳು ನೋಡಿದ್ರೆ ಪಾಪ ಅನಿಸುತ್ತೆ, ಆದರೆ ಏನು ಮಾಡೋದು, ನಾವು ಎಲ್ಲ ಅವಳನ್ನ ನಿದ್ದೆ ಮಾಡಿಸಿನೇ ಮಾಡೋಣ ಅಂದರೆ ಎಷ್ಟೊತ್ತಿಗೂ ನಿದ್ದೆ ಮಾಡಲ್ಲ. ಸೊ ಹಾಗಾಗಿ ಈ ಥರದ್ದೊಂದು ಪರಿಸ್ಥಿತಿ.
ಎಕ್ಸಸೈಸ್ ಮುಗಿಸ್ಕೊಂಡೆ, ಫುಲ್ ಬೆವರು ಹರಿತಾ ಇದೆ. ಸೊ ಈ ಒಂದು ಮೂಮೆಂಟ್ ಅಂದರೆ ಎಕ್ಸಸೈಸ್ ಮುಗಿದು ನಾನು ಫುಲ್ ಸ್ವೆಟ್ ಆಗ್ತಿದ್ದೆ, ನಂಗೆ ಸಖತ್ ಖುಷಿ ಆಗುತ್ತೆ. ಇವತ್ತು ನಾನು ಒಳ್ಳೆ ವರ್ಕೌಟ್ ಮಾಡಿದೆ, ಫ್ಯಾಟೆಲ್ಲ ಚೆನ್ನಾಗಿ ಕರಗ್ತಾ ಇದೆ ಅಂತ. ಸೊ ನಾಳೆ ಬೆಳಗ್ಗೆ ಎದ್ದೇಳುವಾಗಲೂ ನಾನು ಎಕ್ಸಸೈಸ್ ಮುಗ್ದಾದ್ಮೇಲೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂತ ಒಂದು ಸಲ ಯೋಚನೆ ಮಾಡಿದ ತಕ್ಷಣ ಟಕ್ಕಂತ ನನಗೆ ಎಕ್ಸಸೈಸ್ ಮಾಡಬೇಕು ಅಂತ ಅನಿಸುತ್ತೆ. ಸೊ ಹೀಗೆ ನಮಗೆ ನಾವು ಮೋಟಿವೇಶನ್ ತಗೊಂಡು ಮಾಡುವಂಥದ್ದು. ಅನಾಗ ಆಗಲೇ ಎದ್ದಿದ್ದಾಳೆ. ಎಂಥದ್ದು?
ಮಕ್ಕಳು ದೊಡ್ಡವರಾದ್ಮೇಲೆ ಏನಾದರೂ ತಿಂಡಿಗೆಲ್ಲ ವೆರೈಟಿ ಕೇಳ್ತಾ ಇರ್ತಾಳೆ. ನನ್ನ ಮಗಳು ಕೂಡ ಅಮ್ಮ ಚಪಾತಿ ಮಾಡಿಕೊಡು, ಚಪಾತಿ ರೋಲ್ ಮಾಡಿಕೊಡು ಹಿಂಗೆಲ್ಲ ಕೇಳ್ತಾ ಇರ್ತಾಳೆ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಇಲ್ಲಿ ಒಂದು ಸ್ಟಫ್ಗೋಸ್ಕರ ಪಲ್ಯದ ಟೈಪು ಮಾಡಿಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೆಟೊ, ಕಾರ್ನು ಎಲ್ಲ ಹಾಕಿ ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕಿ ಒಂದು ಪಲ್ಯ ಮಾಡಿ ಇಟ್ಕೊಂಡೆ. ಹಾಗೆ ಚಪಾತಿ ಹಿಟ್ಟು ಕಲಸಿ ಇಟ್ಕೊಂಡಿದ್ದೀನಿ.
ಚಪಾತಿ ನಾರ್ಮಲ್ ನಾವು ದಿನ ಮಾಡ್ತೀವಲ್ಲ ಆ ಹದಕ್ಕೆ ಕಲಸಿ ಇಟ್ಕೊಂಡಿದ್ದೆ. ಹಾಗೆ ಒಂಚೂರು ಚೀಸ್ ಇತ್ತು, ಜಾಸ್ತಿ ಇರಲಿಲ್ಲ, ಒಂದೆರಡು ಇದಿತ್ತು. ಸೊ ಅದನ್ನೇ ಕಟ್ ಮಾಡಿ ಇಟ್ಕೊಂಡೆ, ಅದು ಸ್ಟಫ್ ಒಳಗಡೆ ಅದನ್ನು ಕೂಡ ಹಾಕಿ ಕೊಡೋಣ ಅಂತ. ಚಪಾತಿನ ಲೊಟ್ಸಿ ಇವಾಗ ಇದನ್ನು ಅರ್ಧಂಬರ್ಧ ಬೇಯಿಸೋದು ಅಂತ ಹೇಳ್ತಾರಲ್ಲ, ಆ ಥರ ಬೇಯಿಸ್ಕೊಳ್ತೀನಿ. ನಿಜವಾಗ್ಲೂ ಮಕ್ಕಳಿಗೆ ತುಂಬಾ ಇಷ್ಟ ಆಯಿತು, ನನಗಂತೂ ತುಂಬಾ ಇಷ್ಟ ಆಯಿತು. ಎಲ್ಲಾದರೂ ಅಪರೂಪಕ್ಕೆ ಈ ಥರ ಒಂದಿನ ಮಾಡಿಕೊಟ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ನಮಗೂ ಕೂಡ ಚೆನ್ನಾಗೇ ಇತ್ತು. ಒಂದು ಸೈಡ್ ಒಂಚೂರು ಬೇಯಿಸ್ಕೊಂಡು ಮತ್ತೊಂದು ಸೈಡು ಒಂದು ಅರ್ಧಂಬರ್ಧ ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ತೆಗೆದು ಇವಾಗ ಸ್ಟಫ್ ತುಂಬಬೇಕು. ಹಾಗೆ ಗ್ರೀನ್ ಚಟ್ನಿ ಕೂಡ ನಾನು ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಗ್ರೀನ್ ಚಟ್ನಿ ಮಾಡಿ ಅದನ್ನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಹಾಕಿ ಇಟ್ಕೊಂಡಿದ್ದೆ, ಅರ್ಜೆಂಟಿಗೆ ಎಲ್ಲ ಸಲ ಮಾಡೋಕ್ಕಾಗಲ್ಲ ಅಂತೇಳಿ. ಇವಾಗ ಇದನ್ನು ಸವರ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಪಲ್ಯ ಸೇರಿಸ್ಕೊಳ್ಳೋಣ. ಹಾಗೆ ಒಂಚೂರು ಚೀಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಅಂದರೆ ಅದು ಇಲ್ಲಿ ಹಚ್ಚಿ ಈ ಥರ ಅಂಟಿಸೋದಕ್ಕೆ ಚೆನ್ನಾಗಾಗತ್ತೆ ಅದು, ಅಂದರೆ ಅಂಟ್ಕೊಳ್ಳುತ್ತೆ ಆ ಥರ ಮಾಡೋದ್ರಿಂದ. ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಸವರ್ಬಿಟ್ಟು ಇದನ್ನು ಪ್ರೆಸ್ ಮಾಡ್ತಾ ಇದ್ದೀನಿ. ಈ ಥರ ಫೋಲ್ಡ್ ಮಾಡಿ ಒಂಥರ ಪಪ್ಸ್ ಟೈಪ್ ಕಾಣುತ್ತೆ ಅದು. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗತ್ತೆ. ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಇದನ್ನು ಬೇಯಿಸಬೇಕು. ಅರ್ಧ ಆಲ್ರೆಡಿ ಚಪಾತಿ ಬೆಂದಿದೆಯಲ್ಲ, ಹಾಗಾಗಿ ಅಷ್ಟು ಜಾಸ್ತಿ ಹೊತ್ತೇನು ಬೇಡ. ಒಂಚೂರು ಅಂದರೆ ನಾವು ಮನೆಯಲ್ಲೇ ಮಾಡೋದ್ರಿಂದ ಎಣ್ಣೆ ಕೂಡ ಒಳ್ಳೆ ಎಣ್ಣೆನ ಹಾಕಿರ್ತೀವಿ. ಸೊ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಬೇಯಿಸಿದ್ರೆ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿರೋ ಒಂದು ತಿಂಡಿ ರೆಡಿ ಆಗುತ್ತೆ. ಇದು ಹೆಸರೆಲ್ಲ ನನಗೇನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಮಾಡಿದ್ದು ತುಂಬಾ ಚೆನ್ನಾಗಾಗಿತ್ತು. ಮಗಳಿಗೂ ಇಷ್ಟ ಆಯಿತು, ನಮಗೂ ಕೂಡ ತುಂಬಾ ಇಷ್ಟ ಆಯಿತು. ಒಳಗಡೆ ತುಂಬ ಬಿಸಿ ಬಿಸಿಯಾಗಿ ಸ್ಟಫು, ಚೀಸ್ ಕೂಡ ಒಂಚೂರು ಹಾಕಿದ್ನಲ್ಲ, ಅದು ಒಂಥರ ಸಖತ್ ಟೇಸ್ಟ್ ಕೊಡ್ತಾಯಿತ್ತು. ಮಕ್ಕಳಿಗೆ ಯಾವಾಗಾದರೂ ಅಪರೂಪಕ್ಕೆ ಮಾಡಿಕೊಡ್ಬೋದು, ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳು ಕೂಡ ತುಂಬ ಇಷ್ಟಪಟ್ಟು ತಿಂದಳು. ಸೊ ಈ ಥರ ಬೆಳಗ್ಗೆ ತಿಂಡಿ ಮಾಡಿಕೊಂಡು ಸಖತ್ತಾಗಿ ತಿಂದಿದ್ವಿ. ಸೊ ಇದಕ್ಕೆ ಮತ್ತೆ ನೆಂಚ್ಕೊಳ್ಳೋಕ್ಕೆ ನಾನು ಹಾಕ್ಕೊಂಡಿಲ್ಲ, ಇದೇ ಸಾಕಾಯಿತು. ಹಾಗೆ ಇದೊಂದು 2 ದಿನ ಬಿಟ್ಟು ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಮಧ್ಯಾಹ್ನದ ಸಮಯ ಒಂದು 11:30 12 ಗಂಟೆಗೆ ಹತ್ರ ಬಂದಿತ್ತು. ಅನಗ ಸ್ಕೂಲಿಗೆ ಹೋಗಿರಲಿಲ್ಲ, ಅವಳಿಗೆ ಒಂಚೂರು ಕೋಲ್ಡ್ ಆಗಿತ್ತು. ಈಗಂತೂ ಮಕ್ಕಳಿಗೆ ಕೋಲ್ಡು, ಥಂಡಿ ಅಥವಾ ಜ್ವರ ಎಲ್ಲ ಬರ್ತಾ ಇರುತ್ತೆ, ಒಬ್ಬರಿಂದ ಒಬ್ರಿಗೆ ಹರಡ್ತಾ ಇರುತ್ತೆ. ಸರಿ ಅಂತ ಮನೆಯಲ್ಲೇ 2 ದಿನ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ಲು. ಹುಷಾರಾಗಿತ್ತು ಆಲ್ಮೋಸ್ಟು, ಆದರೂ ಒಂದು ಸ್ವಲ್ಪ ಸುಸ್ತಿತ್ತು ಅಂತ ಕಳಿಸಿರ್ಲಿಲ್ಲ. ಹಾಗೇ ನನ್ನ ಗಿಡಗಳಿಗೆಲ್ಲ ಒಂದು ಸ್ವಲ್ಪ ಕೇರ್ ಮಾಡೋಣ ಅಂತ ಬಂದಿದ್ದೀನಿ. ಎಲ್ಲ ಚೆನ್ನಾಗಿ ಚಿಗುರ್ಕೊಂಡು ಬರ್ತಾ ಇದೆ, ಆದರೆ ಡಸ್ಟೆಲ್ಲ ಕುತ್ಕೊಂಡಿರುತ್ತೆ ಎಲೆಗೆಲ್ಲ, ಪಾಪ ಅನಿಸುತ್ತೆ ಗಿಡ ನೋಡಿದ್ರೆ. ಸೊ ಹಾಗಾಗಿ ಒಂದೊಂದ್ಸಲ ನಾನೊಂದು ಒದ್ದೆ ಬಟ್ಟೆಯಲ್ಲಿ ಒರೆಸ್ತೀನಿ ಕೆಲವೊಂದು ಗಿಡಗಳನ್ನು, ಇಲ್ಲ ಒಳಗೆ ತಗೊಂಡೋಗಿ ವಾಶೇ ಮಾಡ್ತೀನಿ. ವಾಶ್ ಮಾಡಿದಾಗ ಅದೊಂದು ಪಳಪಳ ಅನ್ನತ್ತಲ್ಲ, ಆಗೊಂಥರ ಖುಷಿಯಾಗುತ್ತೆ. ಸೊ ಎಲ್ಲ ಟೇಬಲೆಲ್ಲ ಒರೆಸಿ ಕ್ಲೀನ್ ಮಾಡಿ, ಹಾಗೆ ಒಂದೊಂದೇ ಎಲೆ ನೋಡಿ ಅದನ್ನು ಕೂಡ ಒರೆಸಿ ಎಲ್ಲ ಮಾಡ್ತೀನಿ. ಇದೊಂಥರ ಖುಷಿ ಕೊಡುತ್ತೆ ನನಗೆ ಈ ಗಿಡಗಳನ್ನು ಕೇರ್ ಮಾಡೋದು.
ಏನಂದರೆ ಗಿಡನ ವಾಶ್ ಮಾಡಿ ಆದಮೇಲೆ ಅದನ್ನು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಈ ಗಿಡ ಒಂದು ಚಿಕ್ಕದಾಗಿತ್ತು ನಾವು ತರುವಾಗ. ಓರಿಯನ್ ಮಾಲಿಂದ ತೊಗೊಂಬಂದಿದ್ದದು ಇದುವರೆಗೂ ಕೂಡ ತುಂಬಾ ಚೆನ್ನಾಗಿ ಬೆಳ್ಕೊಂಡು ಬಂದಿದೆ. ಸುಮಾರು ಸಲ ಪಾಟೆಲ್ಲ ಚೇಂಜ್ ಮಾಡಿದ್ದೆ ನಾನು. ಸೊ ತುಂಬ ಚೆನ್ನಾಗಿ ಬಂತು ಈ ಗಿಡ ಮಾತ್ರ. ಅನಾಗ ಏನೋ ಕಿತಾಪತಿ ಮಾಡ್ತಾ ಇದ್ದಾಳೆ ಅಂತ ನೋಡೋಕೆ ಹೋದೆ ಇವಾಗ.
Anaga,
Yeah.
what you are doing?
I'm sofa cleaning.
Sofa cleanings. ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ಯಾ? ಇವತ್ತು ಯಾಕೆ ಸ್ಕೂಲಿಗೆ ಹೋಗಿಲ್ಲ ನೀನು?
Fever ಆಯ್ತು.
ಫೀವರ್ ಆಯ್ತಾ? Today you are fine, no?
But I not you.
Yesterday you got fever,
Yes, your teacher also.
today you have cold.
Yeah.
Okay, fine. Now you are fine, absolutely fine.
ನಾನು ಈ ಕಡೆ ಗಿಡಗಳನ್ನೆಲ್ಲ ತೊಳಿತಿದ್ದಾಗ ಆ ಕಡೆ ಮಗಳು ಅವಳ ಕೆಲಸ ಶುರು ಮಾಡ್ಕೊಂಡಿದ್ದಾಳೆ. ಏನಾದರೂ ಒಂದು ಕೆಲಸ ಶುರು ಮಾಡಿದ್ರೆ ಅಮ್ಮ ನಾನು ಮಾಡ್ತೀನಿ, ನಾನೇ ಕ್ಲೀನ್ ಮಾಡ್ತೀನಿ, ನಾನೇ ಕಸ ಗುಡಿಸ್ತೀನಿ. ಕಸ ಗುಡಿಸುವಾಗಂತೂ ತುಂಬಾ ಕಾಟ ಕೊಡ್ತಾಳೆ, ನಾನೇ ಮಾಡೋದು, ನೀನು ಬಿಡು, ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ. ಸರಿ ಅಂತ ಅವಳಿಗೆ ಕೊಟ್ಬಿಡ್ತೀನಿ ನಾನು. ಎಂತ ಒಂದು ಸ್ವಲ್ಪ ಆಚೆ ಈಚೆ ಮಾಡಿದ್ರೆ ಆನಂತರ ಸರಿ ಮಾಡ್ಕೊಂಡ್ರಾಯ್ತು ಅಂತ. ಅವ್ರಿಗೂ ಕೂಡ ಟೈಮ್ ಪಾಸ್ ಆಗಬೇಕಲ್ಲ, ಮತ್ತೇನು ಮಾಡ್ತಾರೆ, ಬೋರ್ ಆಗುತ್ತೆ. ಇವಾಗ ಸ್ಕೂಲಿಗೆ ಒಂದು ವರ್ಷ ಆಯ್ತಲ್ವ, ಸ್ಕೂಲಿಗೆ ಹೋದಾಗ ನನಗೆ ಟೈಮ್ ಸಿಗುತ್ತೆ, ನನ್ನ ಕೆಲಸ ಮಾಡ್ಕೋಬೋದು ಅಂತ ರೂಢಿ ಆಗಿಬಿಟ್ಟಿದೆ. ಅವಳು ಮನೆಯಲ್ಲಿದ್ದಾಗ ಹೇಗಾದರೂ ಈ ಥರ ಅವಳಿಗೇನಾದರೂ ಒಂದು ಕೆಲಸ ಕೊಟ್ಟೆ ನಾನು ನನ್ನ ಕೆಲಸ ಮಾಡ್ಕೋಬೇಕಾಗತ್ತೆ. ಹಾಗೆ ಎಲ್ಲ ಒಂದು ಸಲ ಕ್ಲೀನ್ ಮಾಡಿ ಗಿಡ ಎಲ್ಲ ಇಟ್ಟು ಬಂದೆ. ನಂತರ ನನಗೆ ಮುದ್ದೆ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಸುಮಾರು ದಿನಗಳೇ ಆಗ್ಬಿಟ್ಟಿತ್ತು ಮುದ್ದೆ ತಿಂದೆ. ಹಾಗಾಗಿ ಸ್ವಲ್ಪ ಮಾಡಿದ್ರೆ ಸಾಕಾಗತ್ತೆ. ಅನಾಗ ಕೂಡ ಮುದ್ದೆನೇ ತಿಂತೀನಿ, ಅನ್ನ ಬೇಡ ಅಂತ ಹೇಳಿದ್ಲು. ಹಾಗಾಗಿ ಒಂದು ಕಪ್ ಆಗುವಷ್ಟು ಹಿಟ್ಟು ತೊಗೊಂಡು ಮಾಡೋಣ ಅಂತ ಅಂದ್ಕೊಂಡೆ. 2 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಿಟ್ಟಿಗೆ ನೀರು ಹಾಕಿ ತೆಳ್ಳಗೆ ಕಲಿಸ್ಕೊಳ್ತಾ ಇದ್ದೀನಿ. ಈ ನಮಗೆ ನಮ್ಮ ಕಡೆ ಎಲ್ಲ ರಾಗಿ ಮುದ್ದೆ ಸ್ವಲ್ಪ ಅಪರೂಪನೇ ಮಾಡೋದು. ಇತ್ತೀಚೆಗೆ ಬೆಂಗಳೂರಿಗೆ ಬಂದಮೇಲೆ ರಾಗಿ ಮುದ್ದೆ ಮಾಡ್ಕೊಳ್ಳೋದನ್ನು ಕಲ್ತ್ಕೊಂಡಿರೋದು. ಸೊ ಆ ನೀರಿಗೆ ನಾನು ಕರಡಿಟ್ಕೊಂಡಿರೋ ಈ ಒಂದು ಮಿಶ್ರಣವನ್ನು ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಬಿಸಿ ಆಗಕ್ಕೆ ಬಿಟ್ಟು ನಂತರ ಈ ಒಂದು ಕಪ್ ಆಗುವಷ್ಟು ತೊಗೊಂಡಿದ್ನಲ್ಲ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವು ಸಲ ನಾನು ಮಾಡಿದ್ದು ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ನೀರು ಕಮ್ಮಿ ಆಯಿತು ಅನಿಸುತ್ತು, ಸ್ವಲ್ಪ ಗಟ್ಟಿಯಾಗಿತ್ತು. ಆದರೆ ಪರವಾಗಿಲ್ಲ, ಚೆನ್ನಾಗೇ ಆಗಿತ್ತು. ಕಾಳು ಸಾಂಬಾರು, ದಪ್ಪ ಸಾಂಬಾರು ಏನಾದರೂ ಮಾಡ್ಕೊಂಡಾಗ ಈ ಒಂದು ಮುದ್ದೆ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ನಾನು ಬೆಳಗ್ಗೆನೇ ಅನ್ನ ಎಲ್ಲ ಮಾಡಿರ್ತೀನಲ್ವ, ಸೊ ಮಧ್ಯಾಹ್ನ ಏನಾದರೂ ಬಿಸಿ ಬಿಸಿನೇ ಬೇಕು ಅಂತ ಅನ್ಸೋಕ್ಕೆ ಶುರು ಆಗಿದೆ. ಯಾಕಂದರೆ ಮಳೆ ವಾತಾವರಣ ಇದೆ ಅಲ್ವ ಇವಾಗ ಬೆಂಗಳೂರಲ್ಲೂ ಕೂಡ. ಸೊ ಹಾಗಾಗಿ ಬಿಸಿ ಬಿಸಿಯಾಗಿ ಮುದ್ದೆ ಸಾಂಬಾರೆಲ್ಲ ಇದ್ಬಿಟ್ರಂತೂ ವಾವ್ ಅನಿಸುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ನಾನು. ತುಪ್ಪ ಹಾಕ್ಕೊಳ್ಳೋದ್ರಿಂದ ನಮಗಂತೂ ತುಂಬಾ ರುಚಿ ಅನಿಸುತ್ತೆ. ನೀರಿಗೂ ಕೂಡ ನಾನು ಕಾಯಿಸುವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೆ.
ಸೊ ಇನ್ನೂ ಕೂಡ ಮೃದುವಾಗಿ ಮೃದುವಾಗಿ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ಇದು ಕೂಡ ಮೆತ್ತಗೆ ಆಗಿತ್ತು. ಸೊ ಸ್ವಲ್ಪ ಅನ್ನ ಹಾಗೆ ಕಾಳು ಸಾಂಬಾರು, ತರಕಾರಿ ಎಲ್ಲ ಹಾಕಿ ಕಾಳು ಸಾಂಬಾರು ಮಾಡ್ಕೊಂಡಿದ್ದೆ. ಮುದ್ದೆ, ಅನಗ ಕೂಡ ಮುದ್ದೆನೇ ತಿಂದಳು. ಸೊ ಹೀಗಿತ್ತು ನಮ್ಮ ಮಧ್ಯಾಹ್ನದ ಊಟ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.